ಈಚೆಗೆ ಯಾಕೋ ನಾಯಿಗಳದೇ ಗುಂಗು, ಬಿಡದ ಅನುಭವಗಳ ರಂಗು. ಈಚೆಗೆ ಯಾಕೋ ನಾಯಿಗಳದೇ ಗುಂಗು, ಬಿಡದ ಅನುಭವಗಳ ರಂಗು. ಹೆಸರು ಒಂದೇ, ಎಲ್ಲೇ ಹೋದರೂ ನಿಯತ್ತಿಗೆ, ಜಗತ್ತೇ ಬದಲಾದರೂ ಬದಲಾಗದ ನಾಯಿಗೆ. ಹೆಸರು ಒಂದೇ, ಎಲ್ಲೇ ಹೋದರೂ ನಿಯತ್ತಿಗೆ, ಜಗತ್ತೇ ಬಯಲಾದ ಬದಲಾದರೂ ಬದಲಾಗದ ನಾಯಿಗೆ. ಹಿರೇ ಬೀದಿಯಲ್ಲಿ ಓಡುವ, ಕರೇ ಬೀದಿಯಲ್ಲಿ ಹೊರಳುವ, ಈ ಚೆನ್ನಾಗಿ ಹಾಕಿರ್ತೆ. ಹಿರೇ ಬೀದಿಯಲ್ಲಿ ಓಡುವ, ಕರೇ ಬೂದಿಯಲ್ಲಿ ಹೊರಳುವ, ದಾಸರು ಕಂಡ ಸೂತ್ರ ಮೀರದ ನಾಯಿಗೆ. ಉಪ್ಪಿಟ್ಟ ಮನೆಯ ಮುಪ್ಪು ತನಕ ಕಾಯುವ, ನಿಯತ್ತಿಗೆ ಸದಾ ನಾಮಕರಣಗೊಳ್ಳುವ ಸಾಚಾ ನಾಯಿಗೂ ಒಂದಷ್ಟು ಕುಖ್ಯಾತಿಗಳಿವೆ. ಉಪ್ಪು ಇಟ್ಟ ಮನೆಯ ಮುಪ್ಪು ತನಕ ಕಾಯುವ, ನಿಯತ್ತಿಗೆ ಸದಾ ನಾಮಕರಣಗೊಳ್ಳುವ ಸಾಚಾ ನಾಯಿಗೂ ಒಂದಷ್ಟು ಕುಖ್ಯಾತಿಗಳಿವೆ. ನೇವರಿಸಿದವರನ್ನೇ ನೆಲಕ್ಕುರುಳಿಸುವ, ಬಾಲ ಆಡಿಸಬೇಕಾದಾಗ ಬಂಡಾಯವೇಳುವ, ಹಸುಗೂಸಿಗೂ ಅಮಲೇರಿ ಮೇಲೆರಗುವ ನಾಯಿಗಳೇಕೋ ಈಚೆಗೆ ನಂಬಿಕೆಗೆ ದಕ್ಕುತ್ತಿಲ್ಲ. ನಾಯಿಗಳೇಕೋ ಈಚೆಗೆ ನಂಬಿಕೆಗೆ ದಕ್ಕುತ್ತಿಲ್ಲ. ಮನೆಯ ಮುಂದಿನ ಪಾರ್ಕಿನಲ್ಲಿ ಪುಟ್ಟ ಹೆಜ್ಜೆ ಇಟ್ಟು ಆಡಿಕೊಳ್ಳುತ್ತಿದ್ದ ಮೂರು ವರ್ಷದ ಹೆಣ್ಣು ಹಸುಳೆಯ ಮೇಲೆರಗಿತ್ತು ಕೋಣನಂತಿದ್ದ ಜರ್ಮನ್ ಶೆಫರ್ಡ್ ನಾಯಿ. ಮನೆಯ ಮುಂದಿನ ಪಾರ್ಕಿನಲ್ಲಿ ಪುಟ್ಟ ಹೆಜ್ಜೆ ಇಟ್ಟು ಆಡಿಕೊಳ್ಳುತ್ತಿದ್ದ ಮೂರು ವರ್ಷದ ಹೆಣ್ಣು ಹಸುಳೆಯ ಮೇಲೆರಗಿತ್ತು ಕೋಣನಂತಿದ್ದ ಜರ್ಮನ್ ಶೆಫರ್ಡ್ ನಾಯಿ. ಯಾರೋ ಕಾಪಾಡಲು ಹೆಣಗಾಡುತ್ತಿದ್ದರು. ಕೊನೆಗೂ ಕಿತ್ತುಕೊಂಡೇ ಹೋಯಿತು ಬಾಲಕಿಯ ಬಟ್ಟೆ. ಹೈಬ್ರಿಡ್ ನಾಯಿಗಳು ಬಂದದ್ದೇ ಆಯಿತು. ಆಧುನೀಕರಣ, ಜಾಗತೀಕರಣಗಳಾದಿಯಾಗಿ ಸರ್ವಕರಣಗಳ ಅಮಲು ನಾಯಿಗಳಿಗೂ ಆವರಿಸಿಬಿಟ್ಟಿದೆ. ಹೈಬ್ರಿಡ್ ನಾಯಿಗಳು ಬಂದದ್ದೇ ಆಯಿತು. ಆಧುನೀಕರಣ, ಜಾಗತೀಕರಣಗಳಾದಿಯಾಗಿ ಸರ್ವಕರಣಗಳ ಅಮಲು ನಾಯಿಗಳಿಗೂ ಆವರಿಸಿಬಿಟ್ಟಿದೆ. ಸಿರಿವಂತ ನಾಯಿಗಳಂತೂ ಸುಖದ ರುಚಿ ಮೆದ್ದಿವೆ. ನರಮಾನವನು ನಾಚುವಷ್ಟು ದುಬಾರಿಯಾಗಿವೆ. ತಿಂದ ಅಜೀರ್ಣಕ್ಕೆ ತಿರುಗಾಡಲು ಕಾರು ಏರಿವೆ. ಬಡಪಾಯಿಗಳ ಇನ್ನೊಂದೆಡೆ ತಂಗಳಕ್ಕಾಗಿ ತಿಪ್ಪೆ ಕೆದಕುತ್ತಲೇ ಇವೆ. ಬಡಪಾಯಿಗಳು ಇನ್ನೊಂದೆಡೆ ತಂಗಳಕ್ಕಾಗಿ ತಿಪ್ಪೆ ಕೆದಕುತ್ತಲೇ. ನಾಯಿಗಳಲ್ಲೂ ವರ್ಣ ವರ್ಗಗಳ ಗೋಡೆ ಎದ್ದಿವೆ. ಬೀದಿ ನಾಯೆಂದು ರಸ್ತೆ ಬದಿಯಲ್ಲಿ ಕೂತರೆ ಮುಖ ತಿರುಗಿಸುವ ಹೈಬ್ರಿಡ್ ನಾಯಿಯ ಒಡಗೆ ಒಡೆಯನಿಗೆ ಮುದ್ದು ಟಾಮಿ ರಸ್ತೆ ನಡುವೆ ಮಾಡಿದರೂ ಹೇಸಿಗೆ ಸಂಭ್ರಮ, ಮಗಳಿಗೆ ಆದಂತೆ ನಾರ್ಮಲ್ ಹೆರಿಗೆ.
ನಾಯಿಗಳಲ್ಲೂ ವರ್ಣವರ್ಗಗಳ ಗೋಡೆ ಎದ್ದಿವೆ. ಬೀದಿ ನಾಯೊಂದು ರಸ್ತೆ ಬದಿಯಲ್ಲಿ ಕೂತರೆ ಮುಖ ತಿರುಗಿಸುವ ಹೈಬ್ರಿಡ್ ನಾಯಿಯ ಒಡೆಯನಿಗೆ ಮುದ್ದು ಟಾಮಿ ರಸ್ತೆ ನಡುವೆ ಮಾಡಿದರೂ ಹೇಸಿಗೆ ಸಂಭ್ರಮ, ಮಗಳಿಗೇ ಆದಂತೆ ನಾರ್ಮಲ್ ಹೆರಿಗೆ. ಬೀದಿ ನಾಯಿಗಳೆಂಬ ಬಡಪಾಯಿಗಳು ಕಲ್ಲೇಟಿಗೆ ಕೆರಳಿ ಚೀಕಾರಕ್ಕೆ ನಲುಗಿ ಹಸಿದ ಕಿಚ್ಚಲ್ಲಿ ಕಂಡವರ ಮೇಲೆರಗಿ ಪಂಚಾಯಿತಿ ನಗರಸಭೆಯ ಕುಣಿಕೆಗೆ ಗೋಣೊಡ್ಡುತ್ತವೆ. ಬೀದಿ ನಾಯಿಗಳೆಂಬ ಬಡಪಾಯಿಗಳು ಕಲ್ಲೇಟಿಗೆ ಕೆರಳಿ ಚೀಕಾರಕ್ಕೆ ನಲುಗಿ ಹಸಿದ ಕಿಚ್ಚಲ್ಲಿ ಕಂಡವರ ಮೇಲೆರಗಿ ಪಂಚಾಯಿತಿ ನಗರಸಭೆಯ ಕುಣಿಕೆಗೆ ಗೋಣೊಡ್ಡುತ್ತವೆ. ಅಂದು ದಿಲ್ಲಿಯ ಗಣರಾಜ್ಯದ ಸಡಗರದಲ್ಲಿ ಸರ್ಪಗಾವಲು ದಾಟಿ ಬೀದಿ ನಾಯೊಂದು ನುಸುಳಿತ್ತಲ್ಲಿ ಜೀವ ಒತ್ತೆ ಇಟ್ಟು ಬರಾಕ್ ಒಬಾಮನ ಕಾಣಲು. ಅಂದು ದಿಲ್ಲಿಯ ಗಣರಾಜ್ಯದ ಸಡಗರದಲ್ಲಿ ಸರ್ಪಗಾವಲು ದಾಟಿ ಬೀದಿ ನಾಯೊಂದು ನುಸುಳಿತ್ತಲ್ಲಿ ಜೀವ ಒತ್ತೆ ಇಟ್ಟು ಬರಾಕ್ ಒಬಾಮನ ಕಾಣಲು. ಹೋಗಿರಲಿಲ್ಲ ದೊಡ್ಡಣ್ಣನಿಗೆ ಬಹುಪರ ಕೇಳಲು, ಹೋಗಿರಬಹುದು ವಿದೇಶಿ ನಾಯಿಗಳಿಂದ ಒದಗಿದ ವರ್ಣಭೇದವ ದೂರಲು. ಹೋಗಿರಬಹುದು ವಿದೇಶಿ ನಾಯಿಗಳಿಂದ ಒದಗಿದ ವರ್ಣಭೇದವ ದೂರಲು. ಅಂದರೆ ಈ ಓದಕ್ಕೆ ಹೋಗುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ಪಾಯಿಂಟಲ್ಲಿ ಅದು ಯಾವ ಏನನ್ನು ಮುಟ್ಟಿಸ್ಬೇಕು ಅನ್ನೋದನ್ನು ಅದು ಹೇಳ್ಕೊಡ್ತಾ ಹೋಗುತ್ತೆ, ಕವಿತೆ ಹೇಳ್ಕೊಡ್ತಾ ಹೋಗುತ್ತೆ ನಮಗೆ. ಆ್ಯಕ್ಚುಲಾಗಿ ನಾವು ಹೇಳೋದಲ್ಲ, ಆ ಕವಿತೆಯ ರಚನೆಯ ಕ್ರಮದಲ್ಲೇ ನಮಗೆ ಅದು ಸಿಗ್ತಾ ಹೋಗುತ್ತೆ. ಇದಕ್ಕೆ ಏನು ಆ ರಿದಮ್ ಸಿಗ್ತಾ ಹೋಗುತ್ತೆ ಆ್ಯಕ್ಚುಲಾಗಿ. ಆವಾಗ ಅದು ತುಂಬ ಚೆನ್ನಾಗಿದೆ. ಅವ ಅದೇ ಬಗ್ಗೆ ಮಾತಾಡಿದಾಗ ಇಡೀ ಒಂದು ಇವತ್ತಿನ ನಮ್ಮ ಸಾಮಾಜಿಕ ಸನ್ನಿವೇಶ ಏನಿದೆ ಅದು ಪೂರ್ತಿ ಹೇಳ್ತಾ ಇದೆ. ನಾಯಿ ನಾಯಿ ಅಲ್ಲ ಇಲ್ಲಿ ಆ್ಯಕ್ಚುಲಿ, ಇಲ್ಲಿ ಬದುಕು ಏನಾಗಿದೆ, ರಾಜಕಾರಣ ಏನಾಗಿದೆ, ಇದೆಲ್ಲವೂ ಕೂಡ ಹೇಳ್ತಾ ಇದೆ ಅದು.